ಇಲ್ಲಿ ನೋಡ್ರಿ, ಪದ್ಮ ನಿನ್ ಬಲ್ಲಿ ಎಷ್ಟು ಗ್ಲಾಸ್ ಅವ ಎಣಸು? ಮೂರು. ಸನ್ನಿಧಿ ನಿನ್ ಬಲ್ಲಿ ಎಷ್ಟವ? ಎರಡವ. ಸಮರ್ಥ್ ನಿನ್ ಬಲ್ಲಿ ಎಷ್ಟವ? ಎಷ್ಟು ಗ್ಲಾಸ್ ಅವ? ಎರಡವ. ದೇವಮ್ಮ ನಿನ್ ಬಲ್ಲಿ ಎಷ್ಟವಮ್ಮ? ಎರಡವ. ಶಿವಪ್ಪ ಶಿವರಾಜ್ ನಿನ್ ಬಲ್ಲಿ ಎಷ್ಟವ?
ಒಂದು.
ಒಂದದ. ಎಲ್ಲ ತೋರ್ಸು.
ಐದು.
ಹಾಂ, ಗುಡ್. ಹಾಂ, ನಿನ್ ಬಲ್ಲಮ್ಮ ಶ್ರಾವಣಿ ಎಷ್ಟವ ಗ್ಲಾಸು? ಎರಡವ. ಸಂಗೀತ ನಿನ್ ಬಲ್ಲಿ ಎಷ್ಟವ? ಎರಡವ. ಹೀನಾ ನಿನ್ ಬಲ್ಲಿ ಎಷ್ಟವ? ಅವ ಒಂದದ. ಈಗ ನಿನ್ ಬಲ್ಲಿ ಒಂದು ಗ್ಲಾಸ್ ಅದ. ಪದ್ಮನ್ ಬಲ್ಲಿ ಎಷ್ಟವ? ಹಾಂ, ಹೀನನ್ ಬಲ್ಲಿದ ಒಂದು ಗ್ಲಾಸ್ ಪದ್ಮ ಕೊಡು ಕೊಡು. ಹಾಂ, ಎಷ್ಟು ಗ್ಲಾಸ್ ಅದು ಎಣಸ್ರಿ? ಎಣಸ್ರಿ ನೋಡಮ್ಮ. ಗುಡ್. ಮೂರದಾಗ ಒಂದು ಸೇರ್ಸಿದ್ರೆ ಎಷ್ಟಾಯ್ತು? ನಾಲ್ಕು ಆತದ. ಎಷ್ಟಾಗ್ತದ? ಗುಡ್. ಈ ಸದ ಸನ್ನದಿ ನಿನ್ ಬಲ್ಲಿ ಎಷ್ಟವ? ಸಿದ್ಧಾರ್ಥ್ ನಿನ್ ಬಲ್ಲಿ ಎಷ್ಟವ? ಆ ಸನ್ನಿಧಿಗೆ ಎರಡು ಗ್ಲಾಸ್ ಕೊಡು. ಎಷ್ಟದು ಗ್ಲಾಸ್ ನೋಡು.
ಎರಡು, ಮೂರು, ಒಂದು, ಎರಡು, ಮೂರು, ನಾಲ್ಕು.
ಎಷ್ಟು ಗ್ಲಾಸ್ ಅದು? ವೆರಿ ಗುಡ್. ಚಪ್ಪಾಳೆ ಹಾಕ್ರಿ ಅವರಿಗೆ. ಈ ಸರ್ ಸಂಗೀತ ನಿನ್ ಬಲ್ಲಿ ಎಷ್ಟು ಗ್ಲಾಸ್ ಅವ?
ಬಂದಾರ್ರಿ.
ಎರಡು ಗ್ಲಾಸ್ ಅವ. ಶಿವು ನಿನ್ ಬಲ್ಲಿ ಎಷ್ಟವ ಗ್ಲಾಸ?
ಒಂದು.
ಹಾ, ಈ ಸಂಗೀತ ನಿನಗವ ಎರಡು ಗ್ಲಾಸ್ ಕೊಡ್ತಾಳ, ಕೊಡಮ್ಮ. ಎರಡು ಗ್ಲಾಸ್ ಕೊಡು. ಶಿವು ಕೊಡು, ಶಿವು. ಸಂಗೀತ ಕೊಡು, ಸಂಗೀತ. ಸಂಗೀತ ನಿನ್ ಗ್ಲಾಸ್ ಕೊಡು. ಹಾ, ಶಿವರಾಜ್ ನಿನ್ ಬಲ್ಲಿ ಎಷ್ಟು ಗ್ಲಾಸ್ ಅವ ಎಣಸೀಗ? ಎಷ್ಟು ಗ್ಲಾಸ್ ಅದು? ಮೊದ್ಲು ನಿನ್ ಬಲ್ಲಿ ಎಷ್ಟಿದ್ದು, ನಿನ್ ಬಲ್ಲಿ ಎಷ್ಟಿದ್ವು?
ಅಂದಿತ್ತು.
ಹಾಂ, ಆಕಿ ಎಷ್ಟು ಕೊಟ್ಲಿ ನಿನಗ? ಒಟ್ಟು ಎಷ್ಟು ಅದು?
ಮೂರು.
Very good. ಈಗ ದೇವಮ್ಮ ನಿನ್ ಬಲ್ಲಿ ಎಷ್ಟು ಗ್ಲಾಸ್ ಅವ?
ಎರಡು.
ಎರಡು ಗ್ಲಾಸ್ ಅವ. ಶಿವು ನಿನ್ನ ಮೂರು ಗ್ಲಾಸ್ ದೇವಮ್ಮ ಕೊಡು, ಮೂರು ಕೊಡು. ದೇವಮ್ಮ ನೀ ಹೇಳ್ಬಾರ್ದು, ದೇವಮ್ಮ ಹೇಳ್ತಾಳ.
ಐದಾಗುತ್ತೆ ಮಿಸ್.
ಇಡು. ದೇವಮ್ಮ ನಿನಗವ ಎಷ್ಟು ಗ್ಲಾಸ್ ಕೊಟ್ಟ?
ಒಂದ್, ಎರಡು, ಮೂರು, ನಾಲ್ಕು.
ನಾಲ್ಕೇ ಅವ.
ಐದು, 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 ಐದು.
ಹಾಂ, ನಿನ್ ಬಲ್ಲಿ ಎಷ್ಟಿದ್ವು? ಮೊದ್ಲು ಎರಡಿದ್ವು. ಅವ ಎಷ್ಟು ಕೊಟ್ಟ?
ಮೂರು.
ಹಾಂ, ಒಟ್ಟು ಎಷ್ಟು ಅದು?
ಐದು.
ವೆರಿ ಗುಡ್. ಚಪ್ಪಾಳೆ ಹಾಕ್ರಿ ಎಲ್ಲರೂ. ಹಾಂ, ಈಗ ಇದೇ ಥರ ಕೂಡ್ಸ ಲೆಕ್ಕ ಮಾಡಬೇಕು. ಹಾಂ.